ಸ್ನೇಹಿತರೆ, ನಾಳೆ ದಿವಸ ಆಚರಿಸುವಂಥ ಕುಮಾರ ಷಷ್ಠಿ ಬಗ್ಗೆ ಈಗ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೇನಂತ. ಷಷ್ಠಿ ತಿಥಿಯಲ್ಲಿ ಅಂದರೆ ಮಾಘ ಮಾಸದ ಶುಕ್ಲ ಪಕ್ಷದ ಆರನೇ ದಿನವನ್ನು ನಾವು ಕುಮಾರ ಷಷ್ಠಿ ಅಂಥೇಳಿ ಆಚರಣೆಯನ್ನು ಮಾಡ್ತೇವೆ. ಸುಬ್ರಹ್ಮಣ್ಯ ದೇವರು ವಿಶೇಷವಾಗಿ ಕುಮಾರ ರೂಪ ಅಂದರೆ ಬಾಲ್ಯ ರೂಪವನ್ನು ತಾಳಿದ ದಿನವನ್ನು ಕುಮಾರ ಷಷ್ಠಿ ಅಂಥೇಳಿ, ಅಂದರೆ ಕುಮಾರ ರೂಪದಲ್ಲಿ ಕಾಣಿಸಿಕೊಂಡಿದ್ದಕ್ಕಾಗಿ ಆ ದಿನವನ್ನು ನಾವು ಕುಮಾರ ಷಷ್ಠಿ ಅಂಥೇಳಿ ಆಚರಣೆಯನ್ನು ಮಾಡ್ತೀವಿ. ಮಕ್ಕಳ ಆಯುಷ್ಯಕ್ಕೋಸ್ಕರ, ಮಕ್ಕಳ ಅಭಿವೃದ್ಧಿಗೋಸ್ಕರ ನಾಳೆ ದಿವಸ ಪ್ರತಿಯೊಬ್ಬರೂ ನಾಗದೇವರನ್ನು ಪೂಜೆ ಮಾಡಬೇಕು ಅಂಥೇಳಿ ನಾಳೆ ದಿವಸ ಮಕ್ಕಳ ಆಯುರಾರೋಗ್ಯಕ್ಕೆ ವೃದ್ಧಿ ಆಗ್ತದಂತ, ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನು ಕರುಣಿಸ್ತಾನಂತೆ ದೇವರು. ಯಾವ ರೀತಿ ಪೂಜೆ ಮಾಡಬೇಕು, ಏನು ಶ್ಲೋಕ ಹೇಳಬೇಕು, ಪೂರ್ಣ ವಿವರವಾಗಿ ನಮಗೆ ತಿಳಿಸ್ತಾ ಹೋಗ್ತೇನೆ. ಮಕ್ಕಳ ಆಯುಷ್ಯದಲ್ಲಿ ಕಂಟಕ ಇದ್ದರೂ ಸಹ ಮಕ್ಕಳ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಆ ರೀತಿ ಪೂಜೆಯನ್ನು ಮಾಡಿದರೆ ಮಕ್ಕಳ ಆಯುಷ್ಯದಲ್ಲಿ ಏನಾದರೂ ತೊಂದರೆ ಇದ್ದರೂ ಕೂಡ ಅವೆಲ್ಲವೂ ದೂರ ಆಗ್ತದಂತ ಹೇಳ್ಕೊಡ್ತೇನೆ. ಪಾರ್ವತಿ ಪುತ್ರನಾದಂಥ ಕುಮಾರಸ್ವಾಮಿ ಷಣ್ಮುಖ ಅಂತ ಕೂಡ ನಾವು ಕರಿತೇವೆ. ಜೊತೆಗೆ ಸುಬ್ರಹ್ಮಣ್ಯ ದೇವರು ಭೂಮಿಯಲ್ಲಿ ಕಲಿಯುಗದಲ್ಲಿ ಬೇಗನೆ ಫಲವನ್ನು ಕೊಡುವಂಥದ್ದು. ನಮಗೆ ನಾವು ತಪ್ಪು ಮಾಡಿದಾಗ ಬೇಗನೆ ನಮ್ಮ ಎಲ್ಲ ಸಂಕಷ್ಟಗಳನ್ನ ತಂದು ಕೊಡುವವರು ಇದೇ ದೇವರು. ಅದಕ್ಕಾಗಿ ನಾವು ಏನಾದರೂ ಕಷ್ಟಗಳನ್ನು ಬಂದಾಗ ಈ ಸುಬ್ರಹ್ಮಣ್ಯ ಸ್ವಾಮಿಗೆ ನಾವು ಶರಣಾಗತರೆಯನ್ನು ಹೊಂದಬೇಕು ಅಂಥೇಳಿ ಮಾರ್ಗಶಿರ ಮಾಸದಲ್ಲಿ ಸುಬ್ರಹ್ಮಣ್ಯ ಷಷ್ಠಿ ಅಂಥೇಳಿ ಅಥವಾ ಚಂಪಾ ಷಷ್ಠಿ ಅಂಥೇಳಿ ಮಾರ್ಗಶಿರ ಮಾಸದಲ್ಲಿ ಆಚರಣೆಯನ್ನು ಮಾಡಿದರೆ, ಶ್ರಾವಣ ಮಾಸದಲ್ಲಿ ಪಂಚಮಿ ದಿವಸ ಸುಬ್ರಹ್ಮಣ್ಯ ಪೂಜೆಯನ್ನು ಮಾಡಿ ಆ ದಿವಸ ನಾವು ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಮಾಗು ಸರಳವಾಗಿ ಪೂಜೆಯನ್ನು ನಿಮ್ಮ ಮನೆಗೆ ಹತ್ತಿರರುವಂಥ ಯಾವುದಾದ್ರೂ ದೇವಸ್ಥಾನದಲ್ಲಿ ಅರಳಿಕಟ್ಟೆಯಲ್ಲಿ ನಾಗಪ್ಪನನ್ನು ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ. ಬಹುಶಃ ನೀವು ನೋಡಿರ್ಬೋದು. ಅಲ್ಲಿ ಹೋಗಿ ಕಲ್ಲಿನ ನಾಗಪ್ಪಗೆ ಪೂಜೆಯನ್ನು ಮಾಡಿದರೆ ಶ್ರೇಷ್ಠ ಅಂತ ಹೇಳ್ತೀವಿ. ಜೊತೆಗೆ ಹುತ್ತ ಇದ್ದರೆ ನಿಮ್ಮ ಒಂದು ಯಾವುದಾದ್ರೂ ದೇವಸ್ಥಾನದ ಹತ್ತಿರ ಹುತ್ತ ಇದ್ದರೆ ಅಲ್ಲಿಗೆ ಹೋಗಿ ಪೂಜೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ಮನೆಯಲ್ಲಿ ಬೆಳ್ಳಿಯ ನಾಗಪ್ಪ ಇದ್ದರೆ ಬೆಳ್ಳಿಯ ನಾಗಪ್ಪಗೆ ಪೂಜಾ ಪೂಜೆಯನ್ನು ಮಾಡ್ಬೋದು. ಯಾವುದೂ ಇಲ್ಲ ಅಂದರೆ ಈಗ ನಾನು ಮಾಡಿಟ್ಟೆಲ್ಲ ಆ ರೀತಿಯಾಗಿ ಅರಿಶಿನ ಮತ್ತು ಹಾಲಿನಿಂದ ಕೂಡಿದಂಥ ಈ ಅರಿಶಿನವನ್ನು ಹಾಲಿನಲ್ಲಿ ಕಲಸಿ ಈ ರೀತಿ ಕಲ್ಲಿಗೆ ನಾಗಪ್ಪನನ್ನು ಬರೆದು ಮನೆಯಲ್ಲಿಯೇ ನೀವು ಈ ರೀತಿಯಾಗಿ ಪೂಜೆಯನ್ನು ಮಾಡ್ಬೋದು. ನಾಳಿನ ದಿವಸ ಬರೀ ಕೇವಲ ಮಕ್ಕಳಿಗೋಸ್ಕರ ಮಾತ್ರ ಅಲ್ಲ, ನಿಮಗೂ ಯಾವುದಾದ್ರೂ ನಾನಾ ಥರದ ರೋಗಗಳಿದ್ದರೂ ಕೂಡ ಆ ರೋಗಗಳನ್ನು ಎಲ್ಲವನ್ನು ನಾಶ ಮಾಡುವಂಥ ನಾಳೆ ಮಾಡ ಆಚರಣೆಯನ್ನು ಮಾಡೋದ್ರಿಂದ ರೋಗಗಳು ನಾಶ ಆಗ್ತದಂತ. ಇನ್ನು ನೀವು ದೇವಸ್ಥಾನಕ್ಕೆ ಹೋದ್ರೆ ಅಲ್ಲೇ ಕೂಡ ಸಂಕಲ್ಪ ಮಾಡ್ಬೋದು, ಇಲ್ಲ ಅಂತಂದರೆ ಮನೆಯಲ್ಲಿಯೇ ಈ ರೀತಿ ಪೂಜೆಯನ್ನು ಮಾಡಿ ಸಂಕಲ್ಪ ಮಾಡ್ಬೋದು. ನೀವು ಎಲ್ಲಿ ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಇದೇ ರೀತಿಯಾಗಿ ಸಂಕಲ್ಪವನ್ನು ಮಾಡ್ಕೋಬೇಕು. ಸಂಕಲ್ಪವನ್ನು ಹೇಳ್ತೀನಿ. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಳ್ರಿ. ನಾವು ಸಂಕಲ್ಪ ಮಂತ್ರವನ್ನು ಹೇಳ್ತೀನಿ, ಕೇಳಿ ಅಕ್ಷತೆಯನ್ನು ಬಿಟ್ಟರೆ ಸಾಕು.
ಓಂ ವಿಷ್ಣು ವಿಷ್ಣೋಃ ವಿಷ್ಣುರಾಜ್ಞಃ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯೇಷ್ವತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ಶುಭ ಆರೋಗ್ಯ ಆಯುಷ್ಯ ನಂದಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ ಅರ್ಥಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲಸಿದ್ಧ್ಯರ್ಥಂ ಮಮ ಉಪಾತ್ತ ಸಮಸ್ತ ದುರ್ತಕ್ಷಯದ್ವಾರ ಸಕಲ ಚಿಂತಿತ ಮನೋರಥ ಪ್ರಾಪ್ತ್ಯರ್ಥಂ ಶ್ರೀ ಸುಬ್ರಹ್ಮಣ್ಯ ಪ್ರೀತ್ಯರ್ಥಂ ಕಲ್ಪೋಕ್ತ ವಿಧಾನೇನ ಧ್ಯಾನಾವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ತದಂಗತ್ವೇನ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಶ್ರೀ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಂತರ ನಿರ್ವಿಘ್ನವಾಗಿ ಈ ನನ್ನ ಪೂಜೆಗೆ ಫಲ ಸಿಗಲಿ ಅಂಥೇಳಿ ಗಣಪತಿಗೆ ಮೊದಲು ನಮಸ್ಕಾರ ಮಾಡಿಕೊಳ್ಬೇಕು. ಗಣಪತಿಗೆ ಕೈ ಮುಗಿದು ನಮೋ ನಮೋ ಗಣೇಶಾಯ ವಿಘ್ನೇಶಾಯ ನಮೋ ನಮಃ, ವಿನಾಯಕ ವೈತೋಭ್ಯಂ ವಿಕೃತಾಯ ನಮೋ ನಮಃ ಅಂಥೇಳಿ ನಮಸ್ಕಾರ ಮಾಡಿಕೊಂಡ್ರೆ ನಂತರ ಕೈ ಮುಗಿದು ಸುಬ್ರಹ್ಮಣ್ಯ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಕೈ ಮುಗಿದು ಹೇಳಬೇಕು, ಸದಾ ಬಾಲರೂಪಾಪಿ ವಿಘ್ನಾದ್ರಿಹಂತ್ರಿ ಮಹಾದಂತಿ ವಕ್ತ್ರಾಪಿ ಪಂಚಾಸ್ಯ ಮಾನ್ಯ ವಿಧೀಂದ್ರಾದಿ ಮೃಗ್ಯ ಗಣೇಶಾಭಿಧಾಮೆ ವಿದಿತ್ತಾಂ ಶ್ರಿಯಂ ಕಾಪಿ ಕಲ್ಯಾಣಮೂರ್ತಿ. ಧ್ಯಾನವನ್ನು ಮಾಡಿಕೊಂಡು ನಂತರ ಅಕ್ಷತೆಯನ್ನು ಸುಬ್ರಹ್ಮಣ್ಯ ಸ್ವಾಮಿ ಕುಟುಂಬ ಸಹಿತ ಮಹಾಸೇನಾಧಿಪತಯೇ ನಮಃ, ಶ್ರೀ ಸುಬ್ರಹ್ಮಣ್ಯ ದೇವತಾಭ್ಯ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಹಳದಿ ಹಚ್ಚಿದ್ದು ಏರಿಸಬೇಕು. ನಂತರ ಹಳದಿ ಹೂವಿನಿಂದ ಹಳದಿ ಹೂ ಏರಿಸಬೇಕು. ವಾಸಗೆ ವಾಸನೆ ಮಲ್ಲಿಗೆ ಹೂವನ್ನು ಆತನಿಗೆ ಭಾಳನೇ ಇಷ್ಟ ಅಂತೆ. ಅದಕ್ಕಾಗಿ ವಾಸನೆ ಇರುವಂಥ ಮಲ್ಲಿಗೆ ಹೂವಿದ್ದರೆ ಅವನ್ನೆಲ್ಲವನ್ನು ಏರಿಸಬೇಕು. ಪತ್ರೆಯನ್ನು ಸಹ ಏರಿಸ್ಬೋದು. ಸುಬ್ರಹ್ಮಣ್ಯ ದೇವರಿಗೆ ಹಳದಿ ಗಂಧವನ್ನು ಏರಿಸಬೇಕು. ಮತ್ತು ಹೆಣ್ಣು ದೇವರಿಗೆ ಅಂದರೆ ಸುಬ್ರಹ್ಮಣ್ಯ ಕುಟುಂಬ ಸಹಿತ ಇರೋದರಿಂದ ಒಂದು ನಾಗದೇವರಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಏರಿಸಬೇಕು. ನಾಗಪತ್ನಿ ಸಹಿತ ನಾಗದೇವತಾ ಅಭ್ಯನಮಃ. ಅವನ ಸರ್ವ ಎಲ್ಲವೂ ಕುಟುಂಬವೂ ಕೂಡ ಇವತ್ತಿನ ಪೂಜೆಯಿಂದ ಸಂತೃಪ್ತಿಯನ್ನು ಹೊಂದದ, ನಿಮಗೆ ಯಾವುದೇ ರೀತಿಯ ಸರ್ಪ ಭಯ ಇರುವುದಿಲ್ಲ ಅಂಥೇಳಿ. ನಂತರ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟೋತ್ತರ ಶತನಾಮಾವಳಿ ವಿಡಿಯೋ ಕೆಳಗೆ ಹಾಕಿರ್ತೀನಿ. ನಿಮ್ಗೆ ಎಷ್ಟು ಸಾಧ್ಯನೋ ಪತ್ರಿ ಹೂವು ಎಲ್ಲ ಈ ರೀತಿಯನ್ನು ಏರಿಸಿ ನಂತರ ಧೂಪ ದೀಪ ಮಾಡಿ ಆತನಿಗೆ ಸ್ವಲ್ಪ ಸಪ್ಪನ್ ಹಾಲನ್ನು, ಅಂದರೆ ಕಾಯಿಸದೇ ಇರುವಂಥ ಸಕ್ಕರೆಯನ್ನು ಹಾಕದೇ ಇರುವಂಥ ಹಾಲನ್ನು, ಆಮೇಲೆ ಯಾವುದು ಯಾವುದಕ್ಕೂ ಉಪಯೋಗಿಸಿರಬಾರ್ದು. ಆ ಒಳ ಪಾಕಿಟ್ ಹಾಲು ತೆಗೆದ ತಕ್ಷಣ ದೇವರಿಗೆ ಅಂತ ತೆಗೆದಿಡಬೇಕು. ನಂತರ ದೇವರಿಗೆ ತನಿ ಎರೆಯೋದು ಆದಮೇಲೆ ಅದನ್ನು ನೀವು ಅಡುಗೆಗೆ ಉಪಯೋಗಿಸ್ಬೋದು, ಕಾಫಿ ಟೀಗೆ ಉಪಯೋಗಿಸ್ಬೋದು. ಆದರೆ ಪೂಜೆ ಆಗೋ ತನಕ ಆ ಹಾಲನ್ನು ಯಾರಿಗೂ ಉಪಯೋಗಿಸ್ಲಿಕ್ಕೆ ಕೊಡಬಾರ್ದು.
ಮತ್ತು ಒಂದು ಬಟ್ಟಲದಲ್ಲಿ ಹಾಲನ್ನು ತೆಗೆದಿಟ್ಕೊಳ್ಬೇಕು. ಇಟ್ಕೊಂಡು ಅದನ್ನು ಸುಬ್ರಹ್ಮಣ್ಯ ದೇವರಿಗೆ ಸ್ವಲ್ಪನೇ ತನಿ ಎರಿಬೇಕು. ಮೊದಲು ಪೂಜೆ ಎಲ್ಲ ಮುಗಿಸ್ಕೊಂಬಿಡ್ಬೇಕು, ಆಮೇಲೆ ತನ್ನಿ ಎರಿಬೇಕು. ಆಮೇಲೆ ಅವನಿಗೆ ಅಕ್ಕಿಯನ್ನು ನೆನೆ ಹಾಕ್ಕೊಂಡು ಅದಕ್ಕೆ ಅಕ್ಕಿಯನ್ನು ಹಿಟ್ಟು ಮಾಡ್ಕೋಬೇಕು. ನೆನೆ ಹಾಕಿದ ಅಕ್ಕಿಯನ್ನು ಹಿಟ್ಟು ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಂಡು ತಂಬಿಟ್ಟು ಮಾಡ್ಕೊಳ್ಬೇಕು. ನಾಗಪ್ಪನಿಗೆ ತಂಬಿಟ್ಟು ಅಂದರೆ ಬಹಳನೇ ಇಷ್ಟ ಅಂತೆ. ನಂತರ ಬಾಳೆಹಣ್ಣು, ಹಾಲು ಸಕ್ಕರೆ, ಕಾಯಿಸದೇ ಇರುವಂಥ ಹಾಲು ಸಕ್ಕರೆ ನೈವೇದ್ಯ. ನಂತರ ಇನ್ನೊಂದು ಬಟ್ಲಲ್ಲಿ ಬೇರೆ ಹಾಲು ತೊಗೊಂಡು ಹೋಗಿರಬೇಕು. ಆ ಹಾಲನ್ನು ಆತನಿಗೆ ಕೊನೆಯದಾಗಿ ತನಿ ಎರಿಬೇಕು. ಮತ್ತು ನಂತರ ಸ್ವಲ್ಪ ನೀರನ್ನು ಹಾಕಬೇಕು. ಈ ರೀತಿ ನಾಗಪ್ಪನಿಗೆ ನೈವೇದ್ಯ, ತಾಂಬೂಲ, ದಕ್ಷಿಣೆ ಎಲ್ಲವನ್ನು ಇಟ್ಟು ನೈವೇದ್ಯವನ್ನು ಮಾಡಿ ಕೊನೆಗೆ ಆರತಿಯನ್ನು ಮಾಡಬೇಕು. ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ತೇನೆ, ಎರಡು ಸಾರಿ ಹೇಳಿದರೆ ಸಾಕು. ಇದನ್ನು ಮಕ್ಕಳಿಗೆ ಒಳ್ಳೆಯದಾಗ್ತದೆ, ಎಲ್ಲ ರೀತಿಯಿಂದ ನಿಮಗೂ ಕೂಡ ಒಳ್ಳೆಯದಾಗ್ತದೆ. ಈ ವಿಡಿಯೋ ಕೆಳಗೆ ನನಗೆ ಸಾಧ್ಯ ಆದ್ರೆ ಬರೆದು ಹಾಕಿರ್ತೇನೆ. ಇನ್ನೊಂದು ವಿಷಯ ಹೇಳ್ತೇನೆ, ಈ ಶ್ಲೋಕ ಬಹಳನೇ ಶಕ್ತಿಯುತವಾದದ್ದು. ನೀವು ದಿನಾಲೂ ಹೇಳ್ತೀನಿ ಅಂದ್ರೂ ಕೂಡ ಹೇಳ್ಬೋದು. ಎಷ್ಟು ನಿಮ್ಮಲ್ಲಿ ಬದಲಾವಣೆ ಆಗ್ತದೆ ಅಂತ ನೀವೇ ಹೇಳ್ತೀರಿ. ಮಕ್ಕಳ ಹೆಸರಲ್ಲೇ ಹೇಳಿದ್ರಂತೂ ಮಕ್ಕಳಿಗೆ ಜ್ಞಾನ ಬರ್ತದೆ, ಮಕ್ಕಳಿಗೂ ಬಹಳ ಒಳ್ಳೆಯದಾಗ್ತದೆ. ಹೇಳ್ತಾ ಹೋಗ್ತೀನಿ. ಇದು ದೊಡ್ಡದ ಅಂದ್ರೆ ಶ್ಲೋಕ ಸ್ವಲ್ಪ ದೊಡ್ಡದ, ನಾನು ನಾಲ್ಕು ಸಾಲ ಅಷ್ಟೇ ಹೇಳ್ತೀನಿ ನಂಗೆ ಸಮಯದ ಅಭಾವದಿಂದ. ಮುಂದೆ ಈ ರೀತಿಯಾಗಿ ನಾ ಹೇಳ್ಕೊಟ್ಟಿದ್ದನ್ನು ಅದೇ ರೀತಿಯಲ್ಲಿ ನೀವು ಹೇಳ್ತಾ ಹೋಗಬೇಕು. ಓಂ ನಮೋ ಭಗವತೆ ಭವಬಂಧಹರಣಾಯ ಸದ್ಭಕ್ತ ಶರಣಾಯ ಶರವಣ ಭವಾಯ ಶಾಂಭವ ವಿಭವಾಯ ಯೋಗನಾಯಕಾಯ ಭೋಗದಾಯಕಾಯ ಮಹಾದೇವಸೇನಾವೃತಾಯ ಮಹಾಮಣಿಗಣಾಲಂಕೃತಾಯ ದುಷ್ಟದೈತ್ಯ ಸಂಹಾರ ಕಾರಣಾಯ ದುಷ್ಟೌಂಚ ವಿಧಾರಣಾಯ ಶಕ್ತಿಶೂಲ ಗದ ಖಡ್ಗಕೇಟಕ ಪಾಶ ಅಂಕುಶ ಮುಸಲ ಪ್ರಾಸತೋಮರ ವರದಾಭಯ ಕರಾಲಂಕೃತಾಯ ಶರಣಾಗತ ರಕ್ಷಣ ದೀಕ್ಷಾಧುರಂಧರ ಚರಣಾರವಿಂದಾಯ. ಈ ರೀತಿಯಾಗಿ ಶ್ಲೋಕ ಅದ. ಈ ಶ್ಲೋಕವನ್ನು ಒಂದು ಸಲ ಹೇಳಿದ ತಕ್ಷಣ ಅದರ ಅದೇ ಧಾಟಿಯಲ್ಲಿ ಹೇಳ್ತಾ ಹೋಗಬೇಕು, ಮಧ್ಯದಲ್ಲಿ ಬಿಡಬಾರ್ದು. ಒಂದು ಸಲ ನೀವು ಹೇಳಲಿಕ್ಕತ್ರಿ ಅಂದ್ರೆ ಮಧ್ಯದಲ್ಲಿ ಯಾರಾದರೂ ಮಾತಾಡಿಸಿದ್ರೆ ಶ್ಲೋಕ ಪೂರ್ಣ ಆಗುವವರೆಗೂ ಮಾತಾಡಲಾರ್ದೆ ಇರಬೇಕು. ಒಂದು ಸಲ ನೀವು ಶ್ಲೋಕ ಅನ್ಲಿಕ್ಕತ್ರಿ ಅಂದ್ರೆ ಅದು ಪೂರ್ಣ ಮೊದಲಿಂದ ಹಿಡಿದು ಕೊನೆಯವರೆಗೂ, ಲಾಸ್ಟ್ ಮುಗಿಯೋವರೆಗೂ ಅಲ್ಲಿವರೆಗೂ ನೀವು ಬಿಡಬಾರ್ದು ಅನ್ನೋದನ್ನು. ಮಧ್ಯದಲ್ಲಿ ಯಾರೇ ಮಾತಾಡಿಸಿದ್ರು ಮಧ್ಯದಲ್ಲಿ ಒಂದು ಬಿಟ್ಟು ಮಾತಾಡಿಸಿ ಆಮೇಲೆ ಶ್ಲೋಕ ಹೇಳ್ ಹೇಳ್ತೀನಿ ಅಂದರೆ ಹಾಗೆಲ್ಲ ಮಾಡಬಾರ್ದು. ಯಾಕಂದ್ರೆ ಈ ಶ್ಲೋಕ ಬಹಳನೇ ಕುಮಾರ ಕವಚ ಅಂತಲೇ ಶ್ಲೋಕ. ಇದು ಕವಚದಂತಲೇ ನಿಮ್ಮ ಮಕ್ಕಳನ್ನು ಕೂಡ ರಕ್ಷಣೆ ಮಾಡ್ತದೆ. ಈ ರೀತಿಯಾಗಿ ನಂತರ ಪ್ರದಕ್ಷಿಣ ನಮಸ್ಕಾರವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಶ್ಲೋಕವನ್ನು ಹೇಳಿ ನಾಳೆ ದಿವಸ ವಿಶೇಷವಾಗಿ ಕುಮಾರ ಷಷ್ಠಿ ಆಚರಣೆಯನ್ನು ಮಾಡಿರಿ, ಮಕ್ಕಳಿಗೂ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ವಿಡಿಯೋ ಕೆಳಗೆ ಈ ಶ್ಲೋಕವನ್ನು ಬರೆದು ಹಾಕಿರ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.
ಮೊದಲೇದಾಗಿ ದೇವರ ಕಟ್ಟೆಯನ್ನು ನೀವು ಪೂಜೆ ಎಲ್ಲಿ ಮಾಡ್ತೀರೋ ಅಲ್ಲಿ ಈ ರೀತಿಯಾಗಿ ಸ್ವಚ್ಛವಾಗಿ ಒರೆಸ್ಕೊಂಡು ಶ್ರೀಕಾರವನ್ನು ಹಾಕ್ಕೊಂಡು ನಂತರ ಒಂದು ಮಣೆಯನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಲಕ್ಷ್ಮಿಯನ್ನು ಫೋಟೋ ಇಟ್ಕೊಳ್ಬೇಕು. ಫೋಟೋ ಇದ್ದರೆ ಒಳ್ಳೆಯದು ಅಂತ ಹೇಳಿ ಫೋಟೋವನ್ನು ಇಟ್ಕೊಂಡು ನಂತರ ಒಂದು ಸಾಣಿಕಲ್ ಮೇಲೆ ಎರಡು ಮುಟ್ಟಿಗೆ ಅಕ್ಕಿಯನ್ನು ಹಾಕ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಸಾಣಿಕಲ್ ಇದ್ದರೆ ಒಳ್ಳೆಯದು. ಅಕಸ್ಮಾತ್ ಸಾಣಿಕಲ್ ಇಲ್ಲ ಅನ್ನೋದಾದರೆ ಈ ರೀತಿ ತಟ್ಟೆಯಲ್ಲಿ ಸಹ ಎರಡು ಮುಟ್ಟಿಗೆ ಅಕ್ಕಿಯನ್ನು ಹಾಕಿ ಇಟ್ಕೊಳ್ಬೇಕು. ತಟ್ಟೆನೂ ಇಲ್ಲ ಅನ್ನೋದಾದರೆ ಮಣೆಯಲ್ಲಿ ಹಾಕಿ ಇಟ್ಕೊಳ್ಬೇಕು. ಈ ರೀತಿ ಸಾಣಿಕಲ್ ಮೇಲೆ ಅಥವಾ ತಟ್ಟೆಯಲ್ಲಿ ಅಕ್ಕಿಯನ್ನು ಎರಡು ಮುಟ್ಟಿಗೆ ಹಾಕಿಟ್ಕೊಂಡ್ಮೇಲೆ ಅದ್ರ ಮೇಲೆ ನಾವು ಒಂದು ಮಂಡಲವನ್ನು ಬರಿಬೇಕಾಗ್ತದೆ. ಆ ಮಂಡಲವನ್ನು ಬರೆದ ಮೇಲೇ ಕಲಶ ಸ್ಥಾಪನೆಯನ್ನು ಮಾಡಬೇಕು. ಮೊದಲು ಕುಂಕುಮದಿಂದ ಈ ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದೆ. ಕುಂಕುಮವನ್ನು ತೆಗೆದುಕೊಂಡು ಇಲ್ಲಿ ಒಂದು ಶ್ರೀಂ ಅಂತ ಬರಿಬೇಕು. ನಾನು ಸಂಸ್ಕೃತದಲ್ಲೇ ಬರೀಲಿಕತ್ತೇನೆ, ನೀವು ಕನ್ನಡದಲ್ಲಿ ಸಹ ಈ ರೀತಿಯಾಗಿ ಶ್ರೀಂ ಅನ್ನುವ ಅಕ್ಷರ ಬರಿಬೇಕು. ಅದಾದಮೇಲೆ ಶ್ರೀಂ ಬರೆದ ಮೇಲೆ ಒಂದು ಮಂಡಲವನ್ನು, ಅಂದರೆ ಅದಕ್ಕೆ ಒಂದು ವರ್ತುಲ ಅಂಥೇಳಿ ಒಂದು ಸರ್ಕಲ್ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಸರ್ಕಲನ್ನು ಹಾಕ್ಕೊಳ್ಬೇಕು. ಸರ್ಕಲ್ ಹಾಕ್ಕೊಂಡ್ಮೇಲೆ ಅದಕ್ಕೆ ಚೌಕಾಕಾರ ಮಂಡಲವನ್ನು ಹಾಕ್ಕೊಳ್ಬೇಕು. ನಂತರ ನಾಲ್ಕು ದಿಕ್ಕಿಗೂ ಒಂದೊಂದು ಚುಕ್ಕೆಯನ್ನು ಹಾಕ್ಕೊಳ್ಬೇಕು. ಅಥವಾ ಅಲ್ಲಿ ಮೇಲೆ ಶ್ರೀಕಾರವನ್ನು ಹಾಕ್ಕೊಂಡ್ರೂ ನಡ್ತದ, ಇಲ್ಲಾಂದರೆ ಒಂದು ಚುಕ್ಕೆಯನ್ನು ಇಟ್ಟರು ಬರ್ತದೆ. ಈ ರೀತಿಯಾಗಿ ಎಲ್ಲ ಕಡೆ ನಾಲ್ಕೂ ಕಡೆಗೂ ಒಂದೊಂದು ಚುಕ್ಕೆಯನ್ನು ಇಟ್ಕೊಂಡು ಅದನ್ನು ಆ ಸರ್ಕಲ್ಗೆ ಕೂಡಬೇಕದು. ಆ ರೀತಿಯಾಗಿ ಸೇರಿಸ್ತಾ ಹೋಗಬೇಕು. ಈ ರೀತಿಯಾಗಿ ಸೇರಿಸಿ ಮೇಲೆ ಶ್ರೀಕಾರಕ್ಕೆ ಹೋಗಿ ಮುಟ್ಟಬೇಕದು. ಈ ರೀತಿಯಾಗಿ ಒಂದು ಮಂಡಲ, ವಿಶೇಷ ಮಂಡಲವನ್ನು ಹಾಕ್ಕೊಂಡಾಗ ಅಲ್ಲಿ ಲಕ್ಷ್ಮಿ ಆಹ್ವಾನ ಮಾಡ್ಕೊಳ್ಳೋದಿರ್ತದೆ. ಈಗ ಮೊದಲು ಕಲಶವನ್ನು ಸರಿಯಾದ ರೀತಿಯಲ್ಲಿ ಕಲಶದಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಳೋಣ ಅಂತ. ಈ ಕಲಶದಲ್ಲಿ ಶುದ್ಧವಾಗಿರುವಂಥ ನೀರನ್ನು, ನಾವು ಪೂಜೆಗೆ ಬಳಸುವಂಥ ನೀರನ್ನು ತುಂಬಬೇಕು. ಕೈ ಮೇಲೆ ಅದ್ರ ಮೇಲೆ ಬಲಗೈಯನ್ನು ಮುಚ್ಚಿ ಕ್ಷೀರಸಾಗರ ಸಂಭೂತಾಂ ಕ್ಷೀರವರ್ಣ ಸಮಪ್ರಭಾಂ ಕ್ಷೀರವರ್ಣ ಸಂವಸ್ತ್ರಂ ದದಾನಾಂ ಹರಿವಲ್ಲಭಾಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಕಲಶೇಸ್ಮಿನ್ ಸನ್ನಿಧಿಂ ಕುರು ಅಂಥೇಳಿ ಅಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ದಿರ್. ಆಕೆಯನ್ನು ಆಹ್ವಾನ ಮಾಡ್ಕೊಳ್ಬೇಕಾದ್ರೆ, ಅಂದರೆ ಮಹಾಲಕ್ಷ್ಮಿ ಕಲಶದಲ್ಲಿ ಆಹ್ವಾನ ಆಗಬೇಕು ಅಂದರೆ ತಾಂಬೂಲ ದಕ್ಷಿಣೆಯನ್ನು ಕೊಟ್ಟು ಆಹ್ವಾನ ಮಾಡ್ಕೊಳ್ಬೇಕು. ಅದಕ್ಕೆ ಆಕೆಗೆ ಮಹಾಲಕ್ಷ್ಮಿ ದೇವತಾಭ್ಯೋ ನಮಃ ಹರಿದ್ರಾಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ, ಆಮೇಲೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಈ ತಾಂಬೂಲ ದಕ್ಷಿಣೆಯನ್ನು ಆಕೆಗೆ ಕೊಟ್ಟು ನೀನು ಈ ಕಲಶದಲ್ಲಿ ಸನ್ನಿಹಿತಳಾಗು ಅಂತ ಬೇಡ್ಕೊಳ್ಬೇಕು. ಜೊತೆಗೆ ಕಾಲುಂಗರ ಪಿಲ್ಲೆನೂ ಕೂಡ ಅದರಲ್ಲಿ ಹಾಕಿದ್ರೆ ಬರ್ತದೆ, ಇಲ್ಲಾಂದರೆ ನಾವು ಬಳೆಯನ್ನು ಇಡ್ತೇವಲ್ಲ ಅದರಲ್ಲಿ ಕೂಡ ಮುಂದೆ ಕೂಡ ಇಡ್ಬೋದು. ಆದರೆ ಒಳಗೆ ಹಾಕಿದರೆ ಅದು ಈ ರೀತಿ. ಈಗ ತಾಂಬೂಲ ದಕ್ಷಿಣೆಯನ್ನು ಯಾವ ರೀತಿ ಕೊಡಬೇಕು ಅಂದರೆ, ದಕ್ಷಿಣೆ ಅಡಿಕೆ ಬೆಟ್ಟವನ್ನು ಆಕೆಯ ಹೊಟ್ಟೆಯೊಳಗೆ ಹಾಕಿ ನಂತರ ಆ ಐದು ಅಥವಾ ನಾಲ್ಕು ಎಲೆಗಳನ್ನು ಇಟ್ಟು ವಿಳೆದೆಲೆ ಚಿಗುರು ಎಲೆಗಳನ್ನು ಇಡಬೇಕು. ನಂತರ ಹಾಗೆ ಕಂಠಸೂತ್ರವನ್ನು ಅಂದರೆ ಮಂಗಳಸೂತ್ರವನ್ನು ಧಾರಣ ಮಾಡಬೇಕು. ಮಂಗಲಸೂತ್ರವನ್ನು ಹಾಕಬೇಕಾದ್ರೆ ಮಾಂಗಲ್ಯಮಣಿ ಸಂಯುಕ್ತಂ ಮುಕ್ತಾಫಲ ಸಮನ್ವಿತಂ ದತ್ತಂ ಮಂಗಲಸೂತ್ರಂ ತೇ ಗ್ರಹಾಣ ಹರಿವಲ್ಲಭೆ ಅಂಥೇಳಿ ಆಕೆಗೆ ಮಂಗಳಸೂತ್ರವನ್ನು ಹಾಕಿ ಅಕ್ಷತೆಯನ್ನು ಹಾಕಿ ನಂತರ ಈಗ ಆಕೆಗೆ ಪೂರ್ಣ ಫಲವನ್ನು ಇಡಬೇಕು. ತೆಂಗಿನಕಾಯಿ ಸೊಟ್ಟು ಪಟ್ಟಿರಬಾರ್ದು, ಒಳಗೆ ನೀರು ಇರಬೇಕು. ಒಣ ತೆಂಗಿನಕಾಯಿನ ಇಟ್ಟರೆ ಮನೆಗೆ ಒಳ್ಳೆಯದಲ್ಲ. ಅದಕ್ಕಾಗಿ ಕಲಶ ನೋಡ್ರಿ ಯಾವ ರೀತಿ ಅದಕ್ಕೆ ಶೋಭೆ ಬರ್ತದ ಅಂತಂದ್ರೆ ದೈವೀ ಕಳೆ ಬರಬೇಕು ನಾವು ಕಲಶವನ್ನು ಇಟ್ಟಾಗ. ಈ ಈ ಕಲಶವನ್ನು ಎರಡೂ ಕೈಯಲ್ಲಿ ಎತ್ತಿ ಹಿಡಿದು ಶ್ರೀವರ ಮಹಾಲಕ್ಷ್ಮೀ ನಮಃ ಅಂಥೇಳಿ ಅದಕ್ಕೆ ಸ್ಥಾಪನೆಯನ್ನು ಮಾಡಬೇಕು. ಸ್ಥಾಪನೆ ಮಾಡೋಕ್ಕಿಂತ ಮುಂಚೆ ನಾಲ್ಕು ದೀಪಗಳನ್ನು ಹಚ್ಚಿ ಸ್ಥಳಕ್ಕೆ ಇಡಬೇಕು. ಈಗ ಈ ರೀತಿ ಕಲಶ ಸ್ಥಾಪನೆಯನ್ನು ಮಾಡಿದ ಮೇಲೆ ಮೊದಲೇದಾಗಿ ನಾವು ಗಣಪತಿ ಸ್ಥಾಪನೆಯನ್ನು ಕೂಡ ಮಾಡಬೇಕಾಗ್ತದೆ. ಅದಕ್ಕಾಗಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಅದರಲ್ಲಿ ಗಣಪತಿ ವಿಗ್ರಹವನ್ನು ಇಟ್ಕೊಳ್ಬೇಕು. ಗಣಪತಿಯನ್ನು ವಿಗ್ರಹ ಇರಲಿಲ್ಲ ಅಂದರೆ ಅಡಿಕೆ ಬೆಟ್ಟ ಕೂಡ ಇಟ್ಕೋಬೋದು. ಈ ರೀತಿಯಾಗಿ ಗಣಪತಿಯ ಸ್ಥಾಪನೆಯನ್ನು ದೇವಿಯ ಬಲಭಾಗದಲ್ಲಿ, ದೇವಿಯನ್ನು ಕೂಡಿಸಿದ ಮೇಲೆ ಆಕೆಯ ಬಲಭಾಗದಲ್ಲಿ ಗಣಪತಿಯನ್ನು ನಾವು ಸ್ಥಾಪನೆ ಮಾಡಿಕೊಳ್ಬೇಕು. ಯಾಕಂದರೆ ಗಣಪತಿಯ ಪೂಜೆ ಮಾಡದೆ ಯಾವುದೇ ಪೂಜೆ ಫಲ ನಮಗೆ ಸಿಗೋದಿಲ್ಲ. ಅದಕ್ಕಾಗಿ ಇಷ್ಟು ಸ್ಥಾಪನೆ ಆದಮೇಲೆ ಮೊದಲು ಕುಲದೇವರ ಸ್ಮರಣೆಯನ್ನು ಮಾಡ್ತಾ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈ ಸಂಕಲ್ಪವನ್ನು ನೀವು ಪ್ರತಿ ವಾರ ಮಾಡಬೇಕು, ಪ್ರತಿ ವಾರ. ಯಾಕಂದರೆ ನಾವು ಕಲಶವನ್ನು ಶನಿವಾರ ದಿವಸ ವಿಸರ್ಜನೆ ಮಾಡ್ತೀವಲ್ಲ, ಅವಾಗ ಮತ್ತೆ ಮುಗಿದು ಬಿಡ್ತದೆ. ಮತ್ತೆ ಕಲ ಸಂಕಲ್ಪ ಮಾಡಿಯೇ ನಾವು ಪೂಜೆಯನ್ನು ಮಾಡಬೇಕು. ನಾಲ್ಕು ವಾರನೂ ನೀವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಆಯುಃ ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷಾಖ್ಯ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಸ್ತ್ರೀ ಪುತ್ರ ಪೌತ್ರ ಧನ ವಿದ್ಯಾ ಜಯಕೀರ್ತ್ಯ ಆಯುರಾರೋಗ್ಯ ಅಭೀಷ್ಟ ಸಿದ್ಧ್ಯರ್ಥಂ ಸತ್ಸಂತಾನ ಚಿರಕಾಲ ಸೌಮಾಂಗಲ್ಯ ಸಿದ್ಧ್ಯರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಪರಮಾತ್ಮನಿ ಅಚಲಾಭಕ್ತಿ ಸಿದ್ಧ್ಯರ್ಥಂ ಶ್ರೀ ಲಕ್ಷ್ಮೀನಾರಾಯಣಸ್ಯ ಪ್ರೀತಿಂ ಮಾರ್ಗಶಿರಮಾಸ ಪ್ರಯುಕ್ತಂ ಶ್ರೀ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಯಥಾ ಮಿಲಿತೋಪಚಾರದ್ರವ್ಯೈಃ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ತಥಾ ಅದೌ ನಿರ್ವಿಘ್ನೇನ ವ್ರತ ಪರಿಸಮಾಪ್ತ್ಯರ್ಥಂ ಶ್ರೀ ಮಹಾಗಣಪತಿ ದೇವತಾ ಪ್ರೀತ್ಯರ್ಥಂ ಧ್ಯಾನಾವನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ಗಣಪತಿ ಪೂಜೆ ಸಹಿತ ನಾನು ಮಾಡ್ತೀನಿ ಅಂಥೇಳಿ ಸಂಕಲ್ಪವನ್ನು ನೀರು ಹಾಕ್ಕೊಂಡು ಬಿಡಬೇಕು. ಕೈ ಮುಗಿದು ಗಣಪತಿಯ ಧ್ಯಾನವನ್ನು ಮಾಡ್ಕೊಳ್ಬೇಕು. ಗಣಪತಿಯ ಆಹ್ವಾನ ಇರ್ತದೆ. ಸಿದ್ಧಿ ಬುದ್ಧಿ ಸಹಿತ ಶ್ರೀಮನ್ ಮಹಾದಿ ಗಣಪತಿ ದೇವತಾ ನಮಃ ಆಹ್ವಾನಾರ್ಥಿ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಪಾದಯೋಪಾದ್ಯಂ ಸಮರ್ಪಯಾಮಿ. ಎಲ್ಲವನ್ನ ಮಾಡಿ ಧೂಪ ದೀಪ ನೈವೇದ್ಯವನ್ನು ಗಣಪತಿಗೆ ಪೂರ್ಣ ಪೂಜಾ ವಿಧಾನವನ್ನು ಮಾಡಬೇಕು. ಕೊಬ್ಬರಿ ಬೆಲ್ಲ ಗಣಪತಿಗೆ ನೈವೇದ್ಯವನ್ನು ತೋರಿಸ್ಬೇಕು. ಈ ರೀತಿ ಗಣಪತಿಗೆ ಗೆಜ್ಜೆ ವಸ್ತ್ರ ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಕೆಂಪು ಹೂವನ್ನು ಏರಿಸಬೇಕು, ಗರಿಕೆಯನ್ನು ಏರಿಸಬೇಕು. ಎಲ್ಲ ಏರಿಸಿ ಧೂಪ ದೀಪ ನೈವೇದ್ಯ ಮಾಡಿ ನಂತರ ನೀವು ಇಟ್ಕೊಂಡಿರುವಂಥ ದೇ ಪೂಜೆಗೆ ಇಟ್ಕೊಂಡಿರುವಂಥ ಕಲಶ ಪೂಜೆ ಮಾಡ್ಕೊಳ್ಬೇಕು, ದೀಪ ಪೂಜೆ ಮಾಡ್ಕೊಳ್ಬೇಕು, ಗಂಟೆ ಪೂಜೆಯನ್ನು ಮಾಡ್ಕೊಳ್ಬೇಕು. ನಂತರ ಕಲಶ ಇಟ್ಟ ಪೀಠಕ್ಕೆ ಅಕ್ಷತೆಯನ್ನು ಹಾಕಿ ಮಹಾಲಕ್ಷ್ಮೀ ಜಗನ್ಮಾತಾ ಯಾವತ್ ಪೂಜೆ ವಸಾನಕಂ ತಾವತ್ಪನ್ ಪ್ರೀತಿಭಾವೇನ ಪೀಠೇಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಅಕ್ಷತೆಯನ್ನು ಹಾಕಿ ಈಗ ಮಹಾಲಕ್ಷ್ಮಿ ಧ್ಯಾನವನ್ನು ಮಾಡ್ಕೋಬೇಕು. ಧ್ಯಾಯಾಮಿ ತ್ವಾಂ ಮಹಾಲಕ್ಷ್ಮೀಂ ಕರ್ಪೂರಕ್ಷೋರು ಪಾಂಡುರಾಂ ಶುಭ್ರವಸ್ತ್ರ ಪರಿಧಾನಾಂ ಮುಕ್ತಾಭರಣಭೂಷಿತಾಂ ಅಂಥೇಳಿ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಧ್ಯಾನಂ ಸಮರ್ಪಯಾಮಿ. ಮಹಾಲಕ್ಷ್ಮೀ ಸಮಾಗಚ್ಚ ಪದ್ಮನಾಭವತ್ಪದಾದಿಹ ಪೂಜಾಮಿಮಾಂ ಗ್ರಹಾಣತ್ವಂ ತ್ವದರ್ಥಂ ದೇವಿ ಸಂಭೃತಾಂ ಅಂಥೇಳಿ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಲಯಸ್ಥೇ ಹಿ ಕಥಿತಂ ಕಮಲೇ ಕಮಲಾಲೇ ಕಮಲೇ ಕಮಲೇಸ್ಮಿನ್ ಸ್ಥಿತಿಂ ಮತ್ಕೃಪಯಾ ಕುರು ಅಂಥೇಳಿ ನಾನು ಇಟ್ಟಿರುವಂಥ ಈ ಒಂದು ಆಸನದಲ್ಲಿ ಬಂದು ಕುಳಿತುಕೊಳ್ಳು ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಈಗ ಆಕೆಯ ಬಂದಂಥ ಮಹಾಲಕ್ಷ್ಮಿಗೆ ಪಾದಯೋಪಾದ್ಯಂ ಸಮರ್ಪಯಾಮಿ. ಗಂಧಾದಿ ಸಲಿಲಾಧಾರಂ ತೀರ್ಥಮಂತ್ರಾಭಿಮಂತ್ರಿತಂ ದೂರಯಾತ್ರಾ ಶ್ರಮಹರಂ ಪಾದ್ಯಂ ಮೇ ಪ್ರತಿಗೃಹ್ಯತಾಂ. ದೂರದಿಂದ ಬಂದಿರುವಂಥ ಮಹಾಲಕ್ಷ್ಮಿ, ಸಾಕ್ಷಾತ್ ವೈಕುಂಠದಿಂದ ಬಂದಿರುವಂಥ ಮಹಾಲಕ್ಷ್ಮಿಗೆ ಪಾದಕ್ಕೆ ನೀರು, ಕೈ ತೊಳ್ಕೊಳ್ಳಿಕ್ಕೆ ನೀರು ಅಂದರೆ ತೀರ್ಥೋದಕೈ ಮಹಾಪುಣ್ಯೈಃ ಕಲ್ಪಿತಂ ಪಾಪಹಾರಕೈಃ ಗ್ರಹಾಣಾರ್ಘ್ಯಂ ಮಹಾಲಕ್ಷ್ಮಿ ಭಕ್ತಾನು ಉಪಕಾರಿಣಿಂ. ಭಕ್ತರಿಗೆ ಉಪಕಾರವನ್ನು ಮಾಡುವಂಥ ಮಹಾಲಕ್ಷ್ಮಿಗೆ ಕೈ ತೊಳ್ಕೊಳ್ಳಿಕ್ಕೆ ನೀರನ್ನು ಕೊಡಬೇಕು. ನಂತರ ಆಚಮನೀಯಂ ಅಂದರೆ ಕುಡಿಲಿಕ್ಕೆ ನೀರು. ಕರ್ಪೂರಾಗುರು ಸಮ್ಮಿಶ್ರಂ ಶೀತಲಂ ಜಲ ಉತ್ತಮಂ ಲೋಕಮಾತಃ ಗ್ರಹಾಣೇದಂ ದತ್ತಂ ಆಚನಂ ಮಯ ಅಂಥೇಳಿ ಆಕೆಯ ಒಂದು ಹೂವನ್ನು ತೆಗೆದುಕೊಂಡು ಮುಖ್ಯ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಆಚಮನವನ್ನು ಮಾಡಲಿಕ್ಕೆ ನೀರು ಅಂತ ಹೇಳಿ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯರ್ಮ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಒಂದು ಹೂವನ್ನು ತೆಗೆದುಕೊಂಡು ಆಕೆಗೆ ಪ್ರೋಕ್ಷಣೆಯನ್ನು ಮಾಡಿ ಸ್ನಾನಂ ಸಮರ್ಪಯಾಮಿ. ನಂತರ ಪಂಚಾಮೃತ ಎಲ್ಲ ಕೂಡಿಸಿ ಇಟ್ಕೊಂಡಿರಬೇಕು. ಅದಕ್ಕೆ ಕ್ಷೀರಂ ದಧೀಕೃತಂ ಚೈವ ಮಧು ಶರ್ಕರಯಾನ್ವಿತಂ ಪಂಚಾಮೃತಂ ಗ್ರಹಾಣ ಇದಂ ಮಹಾಲಕ್ಷ್ಮಿ ನಮೋಸ್ತುತೆ. ಆಕೆಗೆ ಪಂಚಾಮೃತ ಅಂದರೆ ಬಹಳ ಪ್ರೀತಿ ಅಂತ ಎಲ್ಲ ಪಂಚಾಮೃತ, ಸಕ್ಕರೆ, ಬಾಳೆಹಣ್ಣು, ಮೊಸರು, ಹಾಲು, ತುಪ್ಪ ಎಲ್ಲವನ್ನ ಸೇರಿಸಿಟ್ಕೊಂಡು ಆಕೆಗೆ ಪಂಚಾಮೃತ ನೈವೇದ್ಯವನ್ನು ಮಾಡಬೇಕು. ಪಂಚಾಮೃತ ಒಂದು ಪ್ರೋಕ್ಷಣೆಯನ್ನು ಒಂದು ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಬೇಕು. ನಂತರ ಆಕೆಗೆ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಆ ಪಂಚಾಮೃತ ನೈವೇದ್ಯವನ್ನು ಮಾಡಬೇಕು. ನಂತರ ಸ್ನಾನಂ ಸಮರ್ಪಯಾಮಿ. ಪಂಚಾಮೃತ ಸ್ನಾನ ಆದಮೇಲೆ ಮತ್ತೆ ಒಂದು ಹೂವನ್ನು ತೆಗೆದುಕೊಂಡು ಸ್ನಾನಾಯತೆ ಮಹಾಲಕ್ಷ್ಮಿ ಕರ್ಪೂರಾಗುರು ವಾಸಿತಂ ಆರತಂ ಸರ್ವತೀರ್ಥೇಭ್ಯ ಸಲೀಲಂ ಪ್ರತಿಹತಾಂ ಮಹಾಲಕ್ಷ್ಮಿ ತಾಭಿರ್ಮ ಸ್ನಾನಂ ಸಮರ್ಪಯಾಮಿ. ಮತ್ತು ಕಂಚುಕ ಅಂತಂದರೆ ವಸ್ತ್ರವನ್ನು ಎರಿಸಬೇಕು.
ತಂತು ಸಂತಾನ ಸಂಯುಕ್ತಂ ಕಲಾಕೌಶಲ ಕಲ್ಪಿತಂ ಸರ್ವಾಂಗಭರಣ ಶ್ರೇಷ್ಠಂ ವಸನಂ ಪರಿಧೀಯತಾಂ ಮಹಾಲಕ್ಷ್ಮೀ ತಾಭಿರ್ಮ ವಸ್ತ್ರೋಪವಸ್ತ್ರ ಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ ಅಂಥೇಳಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಈ ರೀತಿ ಆಕೆಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ವಸ್ತ್ರಂ ಸಮರ್ಪಯಾಮಿ, ಆಭರಣಂ ಸಮರ್ಪಯಾಮಿ, ಅಷ್ಟಗಂಧಂ ಸಮರ್ಪಯಾಮಿ, ಅಕ್ಷತಾನ್ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ನಂತರ ಆಕೆಗೆ ನಾನಾ ಥರದ ಪತ್ರ ಪುಷ್ಪ ಎಷ್ಟು ಸಿಕ್ಕಿರ್ತದೋ ಅವೆಲ್ಲವನ್ನು ನೀಟಾಗಿ ಆಕೆಗೆ ಮಹಾಲಕ್ಷ್ಮಿ ಅಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೀನಿ, ಹೇಳ್ತಾ ಇರಿಸ್ಬೇಕು. ಕೊನೆಗೆ ಎಲ್ಲ ಆದಮೇಲೆ ಹನ್ನೆರಡು ನಾಮಗಳನ್ನ ಹೇಳ್ತಾ ಹೂಗಳನ್ನು ಏರಿಸಬೇಕು. ಆ ಹನ್ನೆರಡು ನಾಮಗಳು ಅಂದರೆ ಶ್ರೀ ಮಹಾಲಕ್ಷ್ಮೀ ನಮಃ, ಅಣಿಮಾದಿ ಗುಣೋಪೇತಾಯ ನಮಃ, ತ್ರಿದಶವಂದಿತಾಯ ನಮಃ, ಸರ್ವಸಂಪತ್ಪ್ರದಾಯಿನ್ನೇ ನಮಃ, ಬ್ರಹ್ಮಾಂಡ ಗರ್ಭಿಣ್ಯೇ ನಮಃ, ಮಾತೃಕಾಯೇ ನಮಃ, ಕಾಮೇಶ್ವರ್ಯೇ ನಮಃ, ಬ್ರಹ್ಮರೂಪಿಣ್ಯೇ ನಮಃ, ಮುಕುಂದ ಪ್ರಿಯಾಯೇ ನಮಃ, ಕಾಂತಿದಾಯೇ ನಮಃ, ಇಷ್ಟಪ್ರದಾಯೇ ನಮಃ, ಸದಾನಂದಾಯ ನಮಃ. ದ್ವಾದಶನಾಮ ಹೇಳ್ತಾ ನೀವು ಕರಗಿ ಪತ್ರಿ ಹೂವು ಏನಿರ್ತವಲ್ಲ ಎಲ್ಲವನ್ನ ಆಕೆಗೆ ಹನ್ನೆರಡು ನಾಮಗಳು ವಿಶೇಷ ನಾಮಗಳು ಅಂತ ಹೇಳಿ ಹೇಳ್ತಾ ಹೂವನ್ನು ಇರಿಸಿ ಈಗ ಆಕೆಗೆ ಐದು ತರಹದ ಹಣ್ಣು ಹೂಗಳನ್ನು ಇಡಬೇಕು. ಆಕೆ ಏನು ಇಡ್ತೀರಲ್ಲ ದೇವ್ರ ಮುಂದೆ ಬಳೆನೂ ಕೂಡ ಇಡಬೇಕು. ನಾನು ಇವತ್ತು ನಿಮಗೆ ಒಂದು ಡೆಮೋ ತೋರಿಸ್ತಾ ಇದ್ದೀನಿ ಅಷ್ಟೇ. ಬಳೆಯನ್ನು ಕೂಡ ಆಕೆಗೆ ಈ ಮುಂದೆ ಇಟ್ಟು ಗೆಜ್ಜೆ ವಸ್ತ್ರ ಏರಿಸಿದ ಮೇಲೆ ಅರಿಶಿನ ಕುಂಕುಮ ಏರಿಸಿದ ಮೇಲೆ ಬಳೆಯನ್ನು ಸಹ ಆಕೆ ಮುಂದೆ ಇಡಬೇಕು. ನಂತರ ಐದು ತರಹದ ಹಣ್ಣುಗಳನ್ನು ಆಕೆಗೆ ಉಡಿ ತುಂಬಬೇಕು. ಐದು ತರಹದ ಹಣ್ಣುಗಳನ್ನು ಉಡಿ ತುಂಬಿದ ಮೇಲೆ ಧೂಪ ದೀಪ ನೈವೇದ್ಯವನ್ನು ಮಾಡಬೇಕು. ನೀವು ಅಡುಗೆ ನೈವೇದ್ಯ ಮಾಡ್ತೀರೋ, ಸಪಾದ ಅಂದ್ರೆ ಬರೀ ಸತ್ಯನಾರಾಯಣ ಪ್ರಸಾದವನ್ನು ಮಾಡಿ ನೈವೇದ್ಯ ಮಾಡ್ತೀರೋ, ಪಾಯಸವನ್ನು ನೈವೇದ್ಯ ಮಾಡ್ತೀರೋ, ಅದು ನಿಮಗೆ ಏನು ಅನುಕೂಲ ಇರ್ತದೋ ಆ ನೈವೇದ್ಯವನ್ನು ಆಕೆಗೆ ಮಾಡಬೇಕು. ಸಿಹಿ ಪದಾರ್ಥ ಆಕೆಗೆ ಅತ್ಯಂತ ಇಷ್ಟವಾದದ್ದು ತುಪ್ಪ ಸಕ್ಕರೆ ಈ ರೀತಿ ಎಲ್ಲ ಹಾಕಿ ಆಕೆಗೆ ಖಾದ್ಯೋಪಹಾರ ನೈವೇದ್ಯಂ ಸಮರ್ಪಯಾಮಿ ಅಂಥೇಳಿ ಧೂಪ ದೀಪ ನೈವೇದ್ಯವನ್ನು ಮಾಡಬೇಕು. ನಂತರ ತಾಂಬೂಲವನ್ನು ಆಕೆಗೆ ವಿಶೇಷವಾಗಿ ತಾಂಬೂಲ ಅಂದರೆ ಬಹಳ ಪ್ರೀತಿ ಅಂತೆ. ಅದಕ್ಕೆ ನಾವು ಹಾಡಲ್ಲಿ ಹೇಳ್ತಿರ್ತೇವೆ, ಭೃಗುವಾರ ಬರಲಿ ಬೇಕಾಗಲು ಪಾಯಸ ಉಂಡು, ನಗೂತ ರಾತ್ರಿಲಿ ತಾಂಬೂಲಗಳ ಮೆಲುವುದಕ್ಕೆ ಭೃಗುವಾರ ಬರಲಿಬೇಕು. ಅಡುಗೆ ಪಾಯಸ ನೈವೇದ್ಯ ಮಾಡಿ ತಾಂಬೂಲ ನೈವೇದ್ಯ ಮಾಡಿದರೆ ವಿಶೇಷ ಮಹಾಲಕ್ಷ್ಮಿ ವರವನ್ನು ಕೊಡ್ತಾಳೆ ಅಂಥೇಳಿ ತಾಂಬೂಲವನ್ನು ಮಾಡಿದ ಮೇಲೆ ಆಕೆಗೆ ನೀರಾಂಜನ ಅಂತ ಹೇಳ್ತೀವಿ, ಅಂದರೆ ಆರತಿಯನ್ನು ಮಾಡಬೇಕು. ಆರತಿ ಮಂಗಳಾರತಿ ಮಾಡಬೇಕು. ನಂತರ ಕರ್ಪೂರಾರತಿ ಮಾಡ್ತಿದ್ರೆ ಕರ್ಪೂರಾರತಿಯನ್ನು ಸಹ ಮಾಡಬೇಕು. ಅದಾದಮೇಲೆ ಮಹಾಲಕ್ಷ್ಮಿಯನ್ನು ಭಕ್ತಿಯಿಂದ ಬೇಡ್ಕೊಳ್ಬೇಕು. ಶ್ರೀಲಕ್ಷ್ಮಿ ವರಲಕ್ಷ್ಮಿ ಧನಧಾನ್ಯ ಲಕ್ಷ್ಮಿ ಸಕಲ ಸಂಪತ್ತು ನೀಡು ಮಹಾಲಕ್ಷ್ಮಿ, ಶ್ರೀ ಮಹಾವಿಷ್ಣುವಿನ ಪ್ರಿಯರಾಣಿ ಲಕ್ಷ್ಮೀ ಸಕಲ ಪಾಣಿನಿ ದೇವಿ ವಿಜಯಲಕ್ಷ್ಮಿ, ವಿಮಲೆ ಸೌಜನ್ಯ.
ಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಕೋಮಲೆ ಶ್ರೀರಂಗನ ಅರ್ಧಾಂಗಿನಿ ಧೈರ್ಯಲಕ್ಷ್ಮಿ, ಮಂಗಳೇ ಶುಭ ನೀಡು ಜಗಕ್ಕೆ ವಿದ್ಯಾಲಕ್ಷ್ಮಿ, ಮಾಂಗಲ್ಯವ ಭಾಗ್ಯವ ನೀಡು ಆದಿಲಕ್ಷ್ಮಿ, ರಂಗನಾರಾಯಣಿಯೇ ಪೊರೆ ಗಜಲಕ್ಷ್ಮಿ ಅಂಥೇಳಿ ಅಷ್ಟೂ ಮಹಾಲಕ್ಷ್ಮಿಯರನ್ನು ಬೇಡ್ಕೊಳ್ಬೇಕು. ಮಹಾಲಕ್ಷ್ಮಿ ಬೇಡ್ಕೊಂಡ್ಮೇಲೆ ಮಂತ್ರಪುಷ್ಪವನ್ನು ಹೇಳಿ ನಾನಾ ಸುಗಂಧ ಪುಷ್ಪಾಣಿ ಯಥಾ ಕಾಲೋದ್ಭವಾನಿ ಚ ಪುಷ್ಪಾಂಜಲಿ ಮಯ ದತ್ತಂ ಗ್ರಹಣ ಪರಮೇಶ್ವರಿ ಅಂಥೇಳಿ ಒಂದು ಹೂ ಮತ್ತು ಅಕ್ಷತೆಯನ್ನು ಆಕೆ ಮೇಲೆ ಹಾಕಬೇಕು. ನಂತರ ಪ್ರದಕ್ಷಿಣೆ ನಮಸ್ಕಾರವನ್ನು ಹಾಕಿ ಒಂದು ಬಟ್ಲಲ್ಲಿ ಹಾಲಿಟ್ಕೊಂಡಿರಬೇಕು. ಹಾಲಿನಿಂದ ಅರ್ಘ್ಯವನ್ನು ಕೊಡಬೇಕು. ಕ್ಷೀರೋಧಾರಣ ಸಂಭೂತೆ ಕಮಲೆ ಕಮಲಾಲಯೇ ಪ್ರಸನ್ನಾರ್ಘ್ಯಮಯಾಂ ದೇವಿಂ ದತ್ತಂ ತುಭ್ಯಂ ನಮೋ ನಮಃ. ಶ್ರೀ ಮಾರ್ಗಶೀರ್ಷ ಮಹಾಲಕ್ಷ್ಮೀ ದೇವತಾಭ್ಯ ನಮಃ ಇದಂ ಅರ್ಘ್ಯಂ ಸಮರ್ಪಯಾಮಿ ಅಂಥೇಳಿ ಅರ್ಘ್ಯವನ್ನು ಮೂರು ಸಲ ಕೊಡಬೇಕು. ನಂತರ ಕೈ ಮುಗಿದು ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಾ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ ಅಂಥೇಳಿ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ಎಸ್ ಎಸ್ ಸ್ಮೃತ್ಯಾಚನಾ ಮುಕ್ತ ತಪಪೂಜಾ ಕ್ರಿಯಾದಿಶು ನ್ಯೂನ್ಯಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮೋಚ್ಯುತಂ ಆದ್ಯಮಯ ಕೃತಪೂಜನೇನ ಶ್ರೀ ಮಹಾಲಕ್ಷ್ಮೀ ಪ್ರೀಯತಾಂ ಅಂಥೇಳಿ ಅಕ್ಷತೆಯನ್ನು ಬಿಡಬೇಕು ಅಥವಾ ದೇವ್ರ ಮೇಲೆ ಹಾಕ್ಬೋದು. ನಂತರ ಕೈ ಮುಗಿದು ದೇವಿಗೆ ನಿಮ್ಮ ಪ್ರ ಏನಿರ್ತದಲ್ಲ ಮನಸ್ಸಿನಲ್ಲಿ ಇಷ್ಟಾರ್ಥವನ್ನು ಹೇಳಿಕೊಂಡು ನಮಸ್ಕಾರವನ್ನು ಮಾಡಬೇಕು. ಯಾಕಂದರೆ ಹೋದ ವರ್ಷ ಅಥವಾ ಈಗ ಎರಡು ಮೂರು ವರ್ಷದಿಂದ ನಾನು ಇಷ್ಟು ಜನರಿಗೆ ಹೇಳ್ಕೊತ ಬಂದೇನಲ್ಲ, ಎಷ್ಟೋ ಜನರು ನಂಗೆ ಕಮೆಂಟ್ಸಲ್ಲಿ ಹೇಳೇ ಹೇಳ್ತಿರ್ತಾರೆ, ನೀವು ಹೇಳ್ಕೊಟ್ಟು ಪೂಜೆಯಿಂದ ನಾವು ಬಂಗಾರ ತೊಗೊಂಡ್ವಿ, ಏನೋ ತೊಗೊಂಡ್ವಿ, ನಮ್ಮ ಜೀವನ ಉದ್ಧಾರ ಆಗಿದೆ ಅಂತ ಹೇಳಿ. ಅದಕ್ಕಾಗಿ ಪ್ರತಿಯೊಬ್ಬರು ಶ್ರದ್ಧೆ ಭಕ್ತಿಯಿಂದ ಯಾರು ಮಾಡ್ತೀರೋ ನಿಮ್ಮೆಲ್ಲ ಸಂಕಷ್ಟಗಳಿಗೆ ಮಹಾಲಕ್ಷ್ಮಿ ವರವನ್ನು ಕೊಡ್ತಾಳೆ. ಇದೇ ರೀತಿಯಾಗಿ ನಾಲ್ಕು ವಾರವೂ ಕೂಡ ಇದೇ ರೀತಿಯಾಗಿ ಪೂಜೆ ಮಾಡಬೇಕು. ಇನ್ನು ಒಂದು ವಿಶೇಷವಾದ ಕಥೆಯದ ಒಂದು ಶ್ಲೋಕದ ಆ ದಿನ ಹೇಳುವಂಥ ಶ್ಲೋಕ ಮತ್ತು ಕಥೆಯದ ಅದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೇನಂತ. ಪೂಜೆ ಮುಗಿದ ತಕ್ಷಣ ಆ ಕಥೆಯನ್ನು ನೀವು ಕೇಳಬೇಕು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.